ಎಲ್ಲ ಸಮಸ್ಯೆಗಳು. ಅದಕ್ಕೆ ನಾವು ನಾನು ಮೊದಲೇ ಹೇಳಿದ್ದೆ, ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಆ, ತಾಲೂಕು ಆಸ್ಪತ್ರೆಗಳಲ್ಲಿ ನಾವು ಇಪ್ಪತ್ನಾಲ್ಕು ಗಂಟೆ ಕಾಲ ಸೇವೆಯನ್ನು ನೀಡ್ತಕ್ಕಂಥದ್ದಾಗಬೇಕು. ಈಗ ತಾಲೂಕು ಆಸ್ಪತ್ರೆಯಲ್ಲಿ ಆ, ಒಂದು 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 ಅಂದ್ರೆ ಒಬ್ರು ಸ್ತ್ರೀ ರೋಗ ತಜ್ಞರು, ಒಬ್ರು ಅರವಳಿಕೆ ತಜ್ಞರು, ಒಬ್ರು ಮಕ್ಕಳ ತಜ್ಞರು, ಈ ಮೂರು ಜನ ಇ- ಇದ್ದಾರೆ. ಅದೇನಾಗ್ತದೆ, ಯಾರಾದ್ರೂ ಒಬ್ರು ಇಲ್ಲದೆ ಹೋದ್ರೆ ಸಮಸ್ಯೆ. ಸ್ತ್ರೀ ರೋಗ ತಜ್ಞರು ಆ, ಅವರು ಬೆಳಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆ ಮಾಡ್ಬೋದು ಕೆಲಸ, ಆಮೇಲೆ ಹೋಗ್ಬಿಡ್ತಾರೆ. ಆ ಎಮರ್ಜೆನ್ಸಿ ಇದ್ದಾಗ ಬರಬೇಕು ಅಂತ ಇದ್ರೂ ಕೂಡ ಅನೇಕ ಸಂದರ್ಭಗಳಲ್ಲಿ ಇರೋದಿಲ್ಲ, ಬೇರೆ ಊರಿಗೆ ಹೋಗಿರ್ತಾರೆ. ಸೊ ಅದು ಸ ಪೂರ್ತಿಯಾದಂಥ ಸೇವೆಗಳು ಸಿಗೋದಿಲ್ಲ. ಅದಕ್ಕೆ ನಾನು ಈಗಾಗಲೇ ಹೇಳಿದ್ದೆ, ನಾನು ಮುಖ್ಯಮಂತ್ರಿ ಜೊತೆ ಕೂಡ ಮಾತಾಡಿ ಸರ್, ನಮ್ಮ ತಾಲೂಕು ಆಸ್ಪತ್ರೆಗಳಲ್ಲಿ ಈ ತಾಯಿಗಳ ಒಂದು ತಾಯಿಗೋಸ್ಕರ ಇರುವಂತ ಸೇವೆ ಏನಿದೆ, ತಾಯಿ ಮಕ್ಕಳ ಸೇವೆ, ಅದು ಇಪ್ಪತ್ನಾಲ್ಕು ಗಂಟೆ ನಡೀಬೇಕು ಸರ್. ಎಷ್ಟೇ ಸಮಯಕ್ಕೆ ಬಂದರೂ ಕೂಡ ನಮ್ಮ ಡಾಕ್ಟರ್ಗಳು ಸಿಗ್ಬೇಕು. ಅದಕ್ಕೆ ಈಗ ನಾವು ನಿನ್ನೆ ಒಂದು ತೀರ್ಮಾನ ಏನ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ಪ್ರತಿಯೊಂದು ತಾಲೂಕು ಆಸ್ಪತ್ರೆಗಳಲ್ಲಿ ಮತ್ತು ಏನು ಈ ನಮ್ಮ ಇರುವಂತಹ ಸಮುದಾಯ ಆರೋಗ್ಯ ಕೇಂದ್ರಗಳು, ಅದರಲ್ಲೂ ಕೂಡ ಕೆಲವನ್ನು ಐಡೆಂಟಿಫೈ ಮಾಡಿ ಅದರಲ್ಲಿ ನಲವತ್ತೊಂದು ಸಮುದಾಯ ಆರೋಗ್ಯ ಕೇಂದ್ರಗಳು ಮತ್ತೆ ನೂರ ನಲವತ್ತೆಂಟು ಆ, ತಾಲೂಕು ಆಸ್ಪತ್ರೆಗಳಲ್ಲಿ ಕನಿಷ್ಠ ಎರಡು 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 ಅಂದ್ರೆ ಸ್ತ್ರೀರೋಗ ತಜ್ಞರು ಇಬ್ರು ಇರಬೇಕು, ಅರವಳಿಕೆ ತಜ್ಞರು ಇಬ್- ಇಬ್ರು ಇರಬೇಕು, ಮಕ್ಕಳ ತಜ್ಞರು ಇಬ್ರು ಇರಬೇಕು ಮತ್ತು ಆ, ಕನಿಷ್ಠ ಒಬ್ರು ರೇಡಿಯಾಲಜಿಸ್ಟ್ ಇರಬೇಕು. ಈ ತರ ಮಾಡ್ತಕ್ಕಂಥದ್ದಕ್ಕೆ ನಾವೊಂದು ತೀರ್ಮಾನ ತಗೊಂಡಿದ್ವಿ. ಇದು ನಾವು ಮಾಡ್ತಾ ಮಾಡ್ತಾ ಇರ್ತಕ್ಕಂಥದ್ದು ಹೇಗೆ ಅಂತ ಹೇಳಿದ್ರೆ, ಇದರಲ್ಲಿ ಯಾಕಂದ್ರೆ ಇದು ಇನ್ನು ಹೆಚ್ಚಿನ ಸಿಬ್ಬಂದಿ ಬೇಕಾಗುತ್ತೆ. ನಾವೇನು ಐಡೆಂಟಿಫೈ ಮಾಡಿದೀವಿ ಅಂತ ಹೇಳಿದ್ರೆ, ಅನೇಕ ಈ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಅಲ್ಲಿ ಒಬ್ರು ಒಬ್ರು ಅಂದ್ರೆ ಈ ಮೂರು ತ್ರಿವಳಿ ಈ ಆ, ಏನು ತಜ್ಞ ವೈದ್ಯರಿದ್ದಾರೆ, ಅವ್ರು ಮೂರು ಒಟ್ಟಿಗೆ ಇದ್ದಾಗ ಸರ್ವಿಸ್ ಚೆನ್ನಾಗಾಗ್ತದೆ. ಅವ್ರ ಅವರು ಈಗ ಸ್ತ್ರೀ ರೋಗನ ತಗ ತಜ್ಞರಿದ್ದು ಅರವಳಿಕೆ ತಜ್ಞರು ಇಲ್ಲದೆ ಹೋದ್ರೆ ಸರ್ವಿಸಸ್ ಎಫೆಕ್ಟ್ ಆಗ್ತದೆ. ಯಾಕಂದ್ರೆ ಅವಾಗ ನೀವು ಸಿಸೇರಿಯನ್ ಆಪರೇಷನ್ ಮಾಡಕ್ಕಾಗೋದಿಲ್ಲ, ಎಮರ್ಜೆನ್ಸಿ ಪ್ರೊಸೀಜರ್ಸ್ ಮಾಡಕ್ಕಾಗೋದಿಲ್ಲ. ಸೊ ಆ ಒಂದು ಕಾಂಬಿನೇಷನ್ ಇದ್ದಾಗಲೇ ಚೆನ್ನಾಗಿ ನಡೆಯೋದು ಆ, ನಡ- ನಡೆಯತಕ್ಕಂಥದ್ದು. ನಮ್ಮಲ್ಲಿ ಸುಮಾರು ಒಟ್ಟು ಇನ್ನೂರ ಎಪ್ಪತ್ತೊಂದು ಸಿ ಎಚ್ ಸಿಗಳಿದೆ. ಅದರಲ್ಲಿ ಇನ್ನೂರ ಮೂವತ್ತು ಅದರ ಪರ್ಫಾರ್ಮಿಂಗ್ ಸಿ ಎಚ್ ಸಿಗಳಲ್ಲ. ಅಂದ್ರೆ ಅಲ್ಲಿ ಗ- ಅಲ್ಲಿ ಸ್ತ್ರೀರೋಗ ತಜ್ಞರು ಇದ್ರೂ ಕೂಡ ಅಥವಾ ಅರವಳಿಕೆ ತಜ್ಞರು ಇದ್ರೂ ಕೂಡ ಅಲ್ಲಿ ಸಂಖ್ಯೆಯಲ್ಲಿ ಹೆರಿಗೆಗಳಾಗ್ತಾ ಇಲ್ಲ. ಕೆ- ಕೆಲವು ಕಡೆ ಹತ್ತು, ಕೆಲವು ಕಡೆ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು. ಸೊ ಅಷ್ಟು ಮೂವತ್ತರಿಗಿಂತ ಹೆಚ್ಚಿದ್ರೆ ನಾವು ಅದನ್ನ ಆ ಸಿ ಎಚ್ ಸಿ ಅದು ಚೆನ್ನಾಗಿ ನಡೀತಾ ಇದೆ ಅಂತ ಹೇಳ್ಬೋದು. ಮೂವತ್ತಕ್ಕಿಂತ ಕಮ್ಮಿ ಇದ್ರೆ ಅದು ಸರಿಯಾಗಿ ನಡೀತಾ ಇಲ್ಲ ಅಂತ. ಆ ಕಾರಣದಿಂದ ನಾವೇನ್ ಮಾಡಿದೀವಿ, ಈಗ ಅಲ್ಲಿರ್ತಕ್ಕಂಥ ಸ್ತ್ರೀರೋಗ ತಜ್ಞರು ಅಥವಾ ಅರವಳಿಕೆ ತಜ್ಞರನ್ನ ನಾವು ತಾಲೂಕು ಆಸ್ಪತ್ರೆಗಳಿಗೆ ಶಿಫ್ಟ್ ಮಾಡ್ತಾ ಇದ್ವಿ. ಯಾಕಂತ ಹೇಳಿದ್ರೆ ಮೆಡಿಕಲ್ ಆಫೀಸರ್ ಡಾಕ್ಟರ್ಗಳಿದ್ರೆ, ಸ್ಟಾಫ್ ನರ್ಸ್ ಇದ್ರೆ ಸಾಮಾನ್ಯ ಹೆರಿಗೆಗಳು ಮಾಡ್ಬೋದು, ಅದಕ್ಕೇನು ಗೈನಕಾಲಜಿಸ್ಟೇ ಬೇಕು ಅಂತಲ್ಲ. ಕೆಲವು ಪಿ ಎಚ್ ಸಿಗಳಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕೇವಲ ಡಾಕ್ಟರ್ ಮತ್ತೆ ಸ್ಟಾಫ್ ನರ್ಸ್ ಇಂದನೇ ಮೂವತ್ತು ನಲವತ್ತು ಹೆರಿಗೆಗಳು ಮಾಡ್ತಾರೆ. ಸೊ ಸಾಮಾನ್ಯ ಹೆರಿಗೆಗಳಿಗೆ ಅವರೇ ಸಾಕು. ಆದ್ರೆ ಈ ಕಾಂಪ್ಲಿಕೇಟೆಡ್ ಸರ್ಜರೀಸ್ ಬಂದಾಗ, ಕಾಂಪ್ಲೆಕ್ಸ್ ಸಂದರ್ಭಗಳು ಬಂದಾಗ ಅವಾಗ ಈ ತಜ್ಞ ವೈದ್ಯರ ಈ- ಈ ಒಂದು ತ್ರಿವಳಿ ತಜ್ಞ ವೈದ್ಯರ ಅವಶ್ಯಕತೆ ಇರ್ತದೆ. ಟ್ರಯಾಡ್ ಅಂತ ಹೇಳ್ತೀವಿ, ಆ ಟ್ರಯಾಡ್ ಇರಬೇಕು. ಅದಕ್ಕೆ ಅದನ್ನ ನಾವು ಮರು ಹೊಂದಾಣಿಕೆ ಮಾಡ್ಕೊಳ್ತಾ ಇದ್ದೀವಿ. ಮುಖ್ಯವಾಗಿ ಸ್ಟಾಫ್ ನರ್ಸ್ಗಳನ್ನ ನಾವು ಈ ಪ್ರತಿಯೊಂದು ಇಂಥ ಆಸ್ಪತ್ರೆಗೆ ಎರಡು ಅಂತ ಹೇಳಿದ್ರೆ ಎರಡಲ್ಲ ಮೂರು ಕೊಡ್ತಾ ಇದೀವಿ, ಅಡಿಷನ್ ಆಗಿ ಮೂರು ಸ್ಟಾಫ್ ನರ್ಸ್ಗಳು ಕೊಡ್ತೀವಿ, ಆ, ಅದು ಮಾಡ್ತಾ ಇದೀವಿ. ಆಮೇಲೆ ಉಳಿದಿರೋಂಥದ್ದು ಬೇರೆ ಕ್ರಮಗಳು ತಗೊಳ್ತೀವಿ. ಸೊ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ತಾಲೂಕು ಆಸ್ಪತ್ರೆ ಮತ್ತು ಈ ಒಳ್ಳೆ ನಿರ್ವಹಣೆ ಆಗ್ತಾ ಇರ್ತಕ್ಕಂಥ ಸಮುದಾಯ ಆರೋಗ್ಯ ಕೇಂದ್ರಗಳು ಇಪ್ಪತ್ನಾಲ್ಕು ಗಂಟೆ ಕಾಲ ನಮ್ಮ ಜನರಿಗೆ ಆ, ಸೇವೆ ನೀಡ್ತಕ್ಕಂಥ ವ್ಯವಸ್ಥೆ ಬರಬೇಕು ಅಂತ ಅದು ಅದು ಒಂದು ಆಗ್ತದೆ. ಇದ್ರ ಮುಖಾಂತರ ಈ ತಾಯಿ ಮರಣ, ತಾಯಿಂದರ ಮರಣ ಏನಿದೆ ಅದು ಇನ್ನೂ ತಗ್ಗಿಸ್ಬೇಕು ಅಂತ, ಆ, ಮತ್ತು ಶಿಶು ಮರಣ ಕೂಡ ಇನ್ನೂ ತಗ್ಗಿಸ್ಬೇಕು ಅಂತ ಅದು ನಮ್ಮ ಒಂದು ಆ, ಉದ್ದೇಶ ಆಗಿದೆ. ಆಮೇಲೆ ಆ, ಇನ್ನೊಂದು ಏನಂತ ಹೇಳಿದ್ರೆ ಅವಾಗ ಜಿಲ್ಲಾ ಆಸ್ಪತ್ರೆ ಒತ್ತಡ ಕಮ್ಮಿ ಆಗ್ತದೆ. ಈಗ ಜಿಲ್ಲಾ ಆಸ್ಪತ್ರೆಗಳ ಮೇಲೆ ಸಿಕ್ಕಾಪಟ್ಟೆ ಒತ್ತಡ, ಎಲ್ಲರೂ ಕೂಡ ಅಲ್ಲಿಗೆ ಅಲ್ಲಿಗೆ ರೆಫರ್ ಮಾಡಿ ರೆಫರ್ ಮಾಡಿ ಅಲ್ಲಿಗೆ ಬರ್ತಾರೆ.
ಎಲ್ಲ ಅಲ್ಲಿಗೆ ರೆಫರ್ ಮಾಡ್ತಾರೆ.
ಸೊ ಅದರಿಂದ ಈ ಆ, ಅದು ಕೂಡ ಕಮ್ಮಿ ಆಗ್ತದೆ. ಹತ್ತಿರದಲ್ಲಿ ಅವ್ರಿಗೆ ಹೋಗೋದಕ್ಕೆ ಅನುಕೂಲ ಆಯ್ತು, ಜಿಲ್ಲಾ ಕೇಂದ್ರಕ್ಕೆ ಹೋಗ್ಬೇಕಾಗಿಲ್ಲ. ಸೊ ಈ ತರದ ಒಂದು ಆ, ಒಂದು ಆ, ವ್ಯವಸ್ಥೆ ಅಡಿಯಲ್ಲಿ ನಮ್ಮ ಇಲಾಖೆ ಸಾಗ್ತಾ ಇದೆ. ಅದು ಅದಕ್ಕೋಸ್ಕರ ನಾನು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ನಿಮ್ದು ಇನ್ನೇನಾದ್ರೂ ಪ್ರಶ್ನೆ ಉಪ ಪ್ರಶ್ನೆಗಳಿದ್ರೆ ತಾವು ಕೇಳ್ಬೋದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.